ನೋಡಿ ಸ್ನೇಹಿತರೆ, ಬೆಸ್ಕಾಂ ನೌಕರರ ಮೇಲೆ ದಾಳಿ ಮಾಡಿ ಬೆಸ್ಕಾಂ ನೌಕರರನ್ನು ಹೊಡೆದು ಗಾಯಗೊಳಿಸಿ ಅವರನ್ನ ರಕ್ತ ಬರುವಂತೆ ಹೊಡೆದು ಮಾಡಿದಂಥ ವಿಚಾರದಲ್ಲಿ ಪೊಲೀಸ್ನವರು ಬಂಧಿಸಿಲ್ಲ, ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಎಲ್ಲ ಇವತ್ತು ಬೆಸ್ಕಾಂ ನೌಕರರು, ಅಧಿಕಾರಿ ವರ್ಗ ಮತ್ತು ಅವ್ರ ಯೂನಿಯನ್ನು ಸಂಪೂರ್ಣವಾಗಿ ಇವತ್ತು ಕೆಲಸವನ್ನು ಸ್ಥಗಿತ ಮಾಡಿಸಿ ಬೆಸ್ಕಾಂನ ಎಲ್ಲ ಸಿಬ್ಬಂದಿ ಸೇರಿ ಮಹದೇವಪುರ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕ್ತಿದ್ದಾರೆ. ಇವತ್ತು ಕಳೆದ ವಾರ 3 ದಿನಗಳ ಹಿಂದೆ ಅವರಿಗೆ ರಕ್ತ ಬರುವಂತೆ ಹೊಡೆದು ಅವರನ್ನು ಗಾಯಗೊಳಿಸಿದ್ರು. ಅಷ್ಟೆಲ್ಲ ಆಗಿದ್ರು ಸಹ ಅವರನ್ನು ಇವತ್ತು ಬಂಧಿಸಿಲ್ಲ, ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಆ ಪದಾಧಿಕಾರಿಗಳು ಸಮೇತ ಇವತ್ತು ಮಹದೇವಪುರ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಕರ್ತವ್ಯ ನಿರತವಾದಂಥ ಲೈನ್ ಮ್ಯಾನ್ಗಳ ಮೇಲೆ ದಾಳಿ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಸಾರ್ವಜನಿಕರ ಇವತ್ತು ಒಂದು ಕೂಗಾಗಿದೆ.
25ನೇ ತಾರೀಕು ಇಲ್ವಾ ಇಲ್ವಾ 25ನೇ ತಾರೀಕು ಇಬ್ರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾಲ್ಕೈದು ಜನ ದುಷ್ಕರ್ಮಿಗಳು ಬಂದು ಹಲ್ಲೆ ಮಾಡಿರ್ತಾರೆ ಏಕಾಏಕಿ. ನಾವು ಬಂದು 25ನೇ ತಾರೀಕು ಸಾಯಂಕಾಲನೇ ಕಂಪ್ಲೇಂಟ್ ಕೊಟ್ರೆ ಪೊಲೀಸರು ಸಹ ಅಕ್ಸೆಪ್ಟ್ ಮಾಡಿದ್ರು. ಆಮೇಲೆ FIR ಸಹ ಹಾಕೊಟ್ಟಿದ್ದಾರೆ. ಈಗ ಜಸ್ಟ್ ಈಗ ಅವ್ರ ಹತ್ರ ಎಲ್ಲ ಡಿಸ್ಕಷನ್ ಮಾಡ್ಕೊಂಡ್ಬಂದ್ರು. ಡಿಸ್ಕಷನ್ ಮಾಡಿದ್ಕೆ ಏನ್ ಹೇಳಿದ್ರು, ಇವತ್ತು ಸಂಜೆ ಒಳಗಡೆ 100% ಅರೆಸ್ಟ್ ಮಾಡ್ತೀವಿ. ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಬಿಸಿ ಇದ್ವು, ಇಲ್ಲೇನು ರಥ ತೇರ್ ನಡೀತಾ ಇತ್ತು, ತೇರಲ್ಲಿ ಬಿಸಿ ಇದ್ವಿ ಎಲ್ಲ ಬಂದೋಬಸ್ತ್ ವಿಷಯದಲ್ಲಿ. ಇವತ್ತು ಸಂಜೆ ಒಳಗಡೆ ಅರೆಸ್ಟ್ ಮಾಡ್ಕೊಂಡ್ ಕೊಡ್ತೀವಿ ಅಂತ ಹೇಳಿದಾರೆ. ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಇದೇ ತರ ಎಲ್ಲಾನು ಗ್ರಾಹಕರ ಸೇವೆ ಮಾಡಕ್ಕಂತಾನೆ ನಮ್ಮ ಲೈನ್ಮೆನ್ಸ್ ಇರೋದು ಆಗ್ಬೋದು, ಇಂಜಿನಿಯರ್ಸ್ ಆಗ್ಬೋದು, ಎಲ್ಲಾನು ಸಹ ನಮ್ಮ ಬೆಸ್ಕಾಂ ಸಂಸ್ಥೆ ಇರೋದನ್ನೇ ಗ್ರಾಹಕರಿಗೆ ಸರ್ವಿಸ್ ಮಾಡೋದಕ್ಕಂತಾನೆ. ಸರ್ವಿಸ್ ಮಾಡೋ ಟೈಮಲ್ಲಿ ಹೋದಾಗ ಯಾರೋ ಪುಡಾರಿಗಳು ಬಂದ್ಬಿಟ್ಟು ಹೊಡೆದ್ಬಿಟ್ಟು ಮುಖ ಎಲ್ಲ ಕಿತ್ತೋಗೋ ತರ ಹೊಡೆದಿದ್ದಾರೆ. ಮೂಗಲೆಲ್ಲ ಪಾಪ ಮೂಗಲೆಲ್ಲ ಕಿತ್ತೋಗೋ ತರ ಮಾಡಿ MRI scan ಎಲ್ಲ ಮಾಡಿ ಇನ್ನೂ ರಿಪೋರ್ಟ್ ಸಹ ಬಂದಿಲ್ಲ. ಇನ್ನೂ ಆಕ್ಚುಲಿ ಇನ್ನೂ ಸಹ ಪ್ರಾಬ್ಲಮ್ ಮಾಡಿದ್ದಾರೆ. ಸೊ ಪೊಲೀಸವ್ರ ಮೇಲೆ ನಮ್ಗೆ ನಂಬಿಕೆ ಇದೆ. ಏನು ಸಂಜೆ ಒಳಗಡೆ ನಾವು ಅರೆಸ್ಟ್ ಮಾಡ್ತೀವಿ ನಿಮ್ಗೆ ಅಂತ ಹೇಳಿದಾರೆ. ಸೊ ಕಾದು ನೋಡೋಣ ಅದ್ರ ಬಗ್ಗೆ.
ರಾಜ್ಯದಲ್ಲಿ ಸರ್ಕಾರಿ ನೌಕರರು ಇವರಿಗೆಲ್ಲ ಟ್ಯಾಗ್ ಕೊಟ್ಟಿದ್ದಾರೆ. ಒಬ್ಬೊಬ್ಬರು ಕೆಲಸ, ಮುಖ್ಯಮಂತ್ರಿ ಮುಖ್ಯಮಂತ್ರಿ ಕೆಲಸ, IAS ಅವರು ಕೆಲಸ ಮಾಡ್ತಾರೆ.
ಹೌದೌದು,
ಬೇಸಿಕ್ ವರ್ಕ್ ಮಾಡೋದು ಯಾರು ಅಂತಂದ್ರೆ ಇವಾಗ ನೀವು ಲೈನ್ ಮಾಡ್ತಿ, ಕಂಬತ್ತಿ, ಹಣದ ಹಂಗ ದೊಡ್ಡದು ಕೆಲಸ ಮಾಡ್ತಾರೆ.
ಬಾಟಮ್.
ಎಷ್ಟು ಜನ ಈ ಇವತ್ತು ಹೇಳ್ಬಾರ್ದು, ಪ್ರಾಣ ಕಳ್ಕೊಂಡಿದ್ದಾರೆ. ಆದ್ರೆ ನೀವು ಬಿಟ್ಟಿಲ್ಲ, ಅವ್ರಿಗೆ ನ್ಯಾಯ ಕೊಡೋ ವಿಚಾರ ಬೇರೆ.
ಹೌದು ಸರ್, ಹೌದು.
ಇಂಥ ಸಂದರ್ಭದಲ್ಲಿ ನಿಮ್ಮ ಮೇಲೆ ಮಾರಣಾಂತಿಕ ಹಲ್ಲೆಗಳು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಈ ರಾಜ್ಯದಲ್ಲಿ? ಅದೇ ಮಾನವರ ಮೃಗಗಳ
ತಪ್ಪು ಸರ್, ನೀವ್ ಹೇಳಿದ್ದು ಕರೆಕ್ಟ್. ಅದು ಯಾವುದೇ ರೀತಿಯಾದಂತ ಮ್ಯಾನ್ ಹ್ಯಾಂಡ್ಲಿಂಗ್ ಅನ್ನೋದು ಫಸ್ಟ್ ಮಾಡ್ಲೇಬಾರ್ದು. ಫಸ್ಟ್ ಆಫ್ ಆಲ್ ಅದೇ ತಪ್ಪು. ಆಕ್ಚುಲಿ ಅಕ್ಷರ ಸಹ ಸತ್ಯ.
ಕಾನೂನು ಕೈಗೆ ಎತ್ಕೊಂಡ್ಬಿಟ್ರೆ ದೇಶ ಏನಾಗ್ತದೆ?
ಕಾನೂನು ಕೈಗೆ ಎತ್ಕೊಂಡು ಯಾರಿಗೂ ಸಹ ಅದು ಆದಂತ ಪವರ್ ಯಾರಿಗೂ ಇಲ್ಲ. ಕಾನೂನು ಕೈಗೆ ಎತ್ಕೊಂಡು ಅವರೇ ಪನಿಷ್ಮೆಂಟ್ ಮಾಡೋಂಥದ್ದು ಇದೆಲ್ಲ ಕಾನೂನು ಇದೆ, ಪೊಲೀಸ್ ಇದೆ, ಕೋರ್ಟ್ ಇದೆ, ಅದೆಲ್ಲ ಇದ್ ಮಾಡ್ತಾರೆ. ಸೊ ಇವ್ರು ಮಾಡಿರೋದಂತೂ 100% ತಪ್ಪು. ಅದಕ್ಕೆ ನಾವು ಹೋರಾಟ ಮಾಡ್ತೀವಿ. ಮತ್ತೆ 100% ಬಂಧಿಸ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಸಂಜೆ ಒಳಗಡೆ ಬಂಧಿಸ್ತೀವಿ ಅಂತ ಹೇಳಿದ್ದಾರೆ. ಬಂಧಿಸ್ಲಿಲ್ಲ ಅಂತಂದ್ರೆ ನಾಳೆ ನಾಡಿದ್ದ ನಂತರ ಮತ್ತೆ ನಾವ್ ಯಾರು ವರ್ಕ್ ಅಂತ ಮಾಡಲ್ಲ, ಕೆಲಸ ಅಂತ ಮಾಡಲ್ಲ, ಎಲ್ಲಾನು ಪ್ರೊಟೆಸ್ಟ್ ಮಾಡ್ತೀವಿ, ಎಲ್ಲ ಇಲ್ಲೇ ಕುತ್ಕೊಂಡ್ಬಿಡ್ತೀವಿ.
ಇಲ್ಲೇ ಬಂದು ಎಲ್ಲ ಧರಣಿ ಮಾಡ್ತೀವಿ.
2 ಗಂಟೆ ಏನಾದ್ರು ನಿಂತೋದ್ರೆ ಆಸ್ಪತ್ರೆಗಳಲ್ಲಿ ಎಷ್ಟು ರೋಗಿಗಳು, ಕಂಪ್ಯೂಟರ್ ಎಷ್ಟು ಹೋಗ್ತವೆ, ಇಂಟರ್ನೆಟ್ ಎಷ್ಟು ಹೋಗ್ತವೆ, ಈ ದೇಶಕ್ಕೆ ಲಾಸ್ ಎಷ್ಟು, ಕರೆಂಟ್ ಅನ್ನೋದೊಂದು ಹೋಗ್ಬಿಟ್ರೆ ಅನ್ನೋದನ್ನ ಈ ನಾಡಿನ ದೊರೆ, ಈ ನಾಡಿನ ಅಧಿಕಾರಿಗಳು, ಈ ಸರ್ಕಾರ ಅದನ್ನ ಅರ್ಥ ಮಾಡ್ಕೊಬೇಕಾಗ್ತದೆ ಅಂತ ನಾವಂತೂ ಮಾಧ್ಯಮ ಹೇಳಕ್ ಇಷ್ಟಪಡ್ತೀವಿ.
ಹೌದೌದು,
ಇದು ನಮ್ಮ ಜವಾಬ್ದಾರಿ, ಬರೀ ನಿಮ್ದೇ ಅಂತಲ್ಲ, ನಮಗೂ ಕರೆಂಟ್ ಕೊಡೋರು ನೀವೇ. ನಾವೆಲ್ಲ ಹಿಂಗಪ್ಪ ಒಂದು ಒಟ್ಟು ಕುಟುಂಬ. ಈ ರಾಜ್ಯದಲ್ಲಿ ಕೆಲಸ ಮಾಡುವಂತ PWCC ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಮತ್ತು ಪೊಲೀಸ್ ಇಲಾಖೆ ಇರ್ಬೋದು, ರೆವಿನ್ಯೂ ಇಲಾಖೆ ಏನೇ ಆದ್ರೂ ಬೆಸ್ಕಾಂ ಅನ್ನೋದು ಏನು ಕರೆಂಟ್ ಕೊಡ್ತಿರಲ್ಲ, ಶಕ್ತಿ ಕೊಡುವಂಥದ್ದು ನಿಮ್ದು ಮಾತೃ ಇಲಾಖೆ ಇದ್ದಂಗೆ. ಇದು ಆಗ್ಬಾರ್ದು ಅಂತ ಅನ್ನೋ ವಿಚಾರದಲ್ಲಿ ನಮ್ದು ಅದರಲ್ಲಿ ಬಹಳಷ್ಟು ದೃಢವಾದ ಸಂಕಲ್ಪ ಇದೆ. ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಏನಾದ್ರೂ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಇದನ್ನ ಒಂದು ಕಾನೂನು ಇರ್ತದೆ. ಸರ್ಕಾರಿ ನೌಕರ ಮೇಲೆ ಹಲ್ಲೆ ಆದ್ರೆ ಯಾರೇ ಸರ್ಕಾರಕ್ಕೆ ನೀವು ಟ್ಯಾಗ್ ಹಾಕೊಂಡಿದ್ರಲ್ಲ, ಕಾನೂನು ಮುಂದೆ ಇದೆ,
ಹೌದು ಸರ್, ಸತ್ಯ.
ಸೆಕ್ಷನ್ ಆಯ್ತಲ್ಲ.
ಸರ್, ನಾವು ಅವ್ರ ಮನೆ ಬಾಗ್ಲ ಹೋಗ್ಬಿಟ್ಟು ನಮ್ಗೆ ಸಾಲ ಕೊಟ್ರೆ ಸಾಲ ಕೊಡಿ ಅಂತ ಹೋಗಿ ಕೇಳಕ್ ಹೋಗಿಲ್ಲ. ಸರ್ಕಾರದ್ದು ಕರೆಂಟ್ ಬಿಲ್ ಕಟ್ಟುವಂತದ್ದು ಪಾವತಿ ಮಾಡಿ ಅಂತ ಹೋಗಿ ಕೇಳಕ್ ಹೋಗಿರೋದಕ್ಕೆ ಹಿಂಗ್ ಹೊಡೆದು ಕಳಿಸ್ತಾರೆ.
ಅದಕ್ಕಲ್ಲ.
ಹಿಂಗಾಗ್ಬಿಟ್ರೆ
ಕೆಲಸ ಮಾಡೋದು, ಯಾರೇ ಒಂದ್ ಕೆಲಸ ಕಾರ್ಯಗಳು ಮಾಡೋದು ಜಾಗದಲ್ಲಿ ಹೊಡೆಯುವಂಥದ್ದು, ನೌಕರರ ಮೇಲೆ ಹಲ್ಲೆ ಮಾಡುವಂಥದ್ದು.
ಅಲ್ಲ ಸರ್, ನೀವು ಕೂಲಿ ತರಲ್ಲ, ಉಪಯೋಗ ಮಾಡತಕ್ಕಂಥ ದುಡ್ಡನ್ನು ಕೊಡದೆ ಹೋದ್ರೆ
ನಾವು ಕರೆಂಟ್ ಕಣ್ಣಿಗೆ ನೋಡಿ ಸ್ವಾಮಿ, ಕಣ್ಣು ಕಾಣಿರೋ ಕರೆಂಟ್ ಅಲ್ಲಿ ನಾವು ಹೆಂಡತಿ ಮಕ್ಕಳ ಮನೇಲಿ ನಾವು ಹೋಗದ ಮನೆಗೆ ಹೋಗ್ತೀವೋ ಇಲ್ವೋ ಅನ್ನೋದು ಬಿಟ್ಟು ಕೆಲಸ ಮಾಡಕ್ ಬರ್ತೀವಿ.
ಕರೆಂಟ್ ಇರಲ್ಲ, ಹೋಗೋದು ನಾವು.
ಅಂತದ್ರಲ್ಲಿ ಇಟ್ಕೊಂಡು ಹೆಂಗ್ ಬೇಕೋ ಮೂಗು ಬಾಯ ರಕ್ತ ಬರಂಗ್ ಹೊಡೆಯೋಂಥದ್ದು ಎಷ್ಟು ನ್ಯಾಯ? ನಾವು ಯಾವತ್ತು ತಿರ್ಗಾ ವಾಪಸ್ ಕೈ ಮಾಡೋದು ನಮ್ಗೆ ನಮ್ಮ ದೊಡ್ಡ ಅಧಿಕಾರಿಗಳು ಯಾವತ್ತು ಒಪ್ಪೋದಿಲ್ಲ. ಸಾರ್ವಜನಿಕರು ಯಾವತ್ತು ಏನು ಒಂದು ಯಾವ್ದು ಕೈ ಮಾಡಬಾರ್ದು. ಅಂತದ್ರಲ್ಲಿ ಸಾರ್ವಜನಿಕರೇ ಇಟ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಯಾರು ಪುಡಿ ರೌಡಿಗಳು ಬಂದು ಹೊಡೆದಿದ್ದಾರೆ ಅಂದ್ರೆ ಅದನ್ನ ಯಾರು ಕೇಳೋರು ಯಾರು ಇಲ್ಲಿ?
ನಾವು ಇದು
ಅದಕ್ಕೆ ನಾವು ಈ ಮಾಧ್ಯಮ, ಈ ರಾಜ್ಯದ ಮಾಧ್ಯಮ ಪ್ರೆಸ್ ಕ್ಲಬ್ ನಿಮ್ ಜೊತೆ ಇರ್ತದೆ.
ಹೌದು ಸ್ವಾಮಿ,
ಹಾಗಾಗಿ ಪ್ರೆಸ್ ಕ್ಲಬ್ನ ನಮ್ಮ ಮುಖಂಡರೆಲ್ಲ ಇಲ್ಲಿದ್ದಾರೆ, ಬಂದು ಕೇಳ್ಕೊಂತೇವೆ.
ದಯಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಾವೆಲ್ಲ ನಮ್ಮ ಏಷ್ಯಾ ಖಂಡದಲ್ಲಿ ನಂಬರ್ 1 ಸಂಘ ಆದ್ರೂ ನಾವೆಲ್ಲ 3 ದಿವಸ ಆಗಿದೆ ಅರೆಸ್ಟ್ ಆಗಿಲ್ಲ. ಹಾಗಾಗಿ ನಾವು ಇಲ್ಲಿ ಬಂದಿರೋದು. ನಾವು 3 ದಿನ ಟೈಮ್ ಕೊಟ್ಟಿದೀವಿ. 3 ದಿನ ಆದ್ಮೇಲೆ ಬಂದು ನಾವು ಕೇಳ್ತಾ ಇರೋ ನ್ಯಾಯನ. ಹಾಗಾಗಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಮ್ಗೆ ನಮ್ಮ ಮಾಧ್ಯಮ ಪರವಾಗಿ ನ್ಯಾಯ ಒದಗಿಸ್ಕೊಡ್ತೀರೋ, ಇಲ್ಲಾಂದ್ರೆ ಸ್ಟೇಷನ್ ಅವರು ಇಲ್ಲಿ ಠಾಣೆ ಮುಖಾಂತರ ನ್ಯಾಯ ಒದಗಿಸ್ಕೊಡ್ತೀರೋ, ಒಟ್ಟಲ್ಲಿ ನಮ್ಮ ನೌಕರರಿಗೆ ನ್ಯಾಯ ಒದಗಿಸ್ಬೇಕು.
ನಿಮ್ಗೆ ಸರ್, ಮಾಧ್ಯಮ ನಿಮ್ ಜೊತೆ ಇರ್ತದೆ. ಮುಂದಿನ ಹೋರಾಟ ಪೊಲೀಸ್ ಇಲಾಖೆ ನಿಮ್ಮ ಮಧ್ಯೆ ಏನು ಒಂದು ಸಮನ್ವಯ ಇರ್ತದೆ. ಆದಷ್ಟು ಬೇಗ ಅವರು ಎಷ್ಟು ಬೇಗ ವಹಿಸ್ಕೊಟ್ಟು ಅವ್ರದನ್ನ ಇದು ಮಾಡಿ ರಿಕವರಿ ಮಾಡಿ ಕಾನೂನು ಕ್ರಮ ತೆಗೆದುಕೊಂಡು ಇದಕ್ಕೊಂದು ಶಾಂತಿ ಆಗ್ತದೆ ಭಾವಿಸಿದ್ದೇನೆ.
ಹೌದು
ನಿಮ್ಮ ಅಧಿಕಾರಿ
ಸ್ವಾಮಿ, ನಾವು ಇವತ್ತು ಇಲ್ಲಿಗೆ ಕೈ ಬಿಡೋದಿಲ್ಲ. ನಮ್ದು ಸಂಘ ಬಹಳ ದೊಡ್ಡದಾಗಿದೆ. ಇವತ್ತು ಇವ್ರೇನು ಅರೆಸ್ಟ್ ಮಾಡ್ಕೊಟ್ಟಿಲ್ಲ ಅಂದ್ರೆ ನಾಳೆ ಇನ್ನೂ 2000 ಅಲ್ಲ 3000 ಜನ ಇಲ್ಲಿ ಜಮಾಯಿಸಿ ನಾವು ನ್ಯಾಯ ಕೇಳೋದಂತೂ ಬಿಡೋದಿಲ್ಲ.
ಏನೇ ಬರಲಿ, ಯಾರೇ ಬರಲಿ, ನೌಕರರ ಒಗ್ಗಟ್ಟು, ನೌಕರರ ಒಗ್ಗಟ್ಟು, ಏನೇ ಬರಲಿ.
KPTC Employees Union, KPTC Employees Union, ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ ಶಾಂತಿ. ನಾವು ಒಂದು ಯೂನಿಯನ್ ನಮ್ಮ ಎಂಪ್ಲಾಯೀಸ್ ಪ್ರೊಟೆಕ್ಷನ್ ಯೂನಿಯನ್ ಇದೆ ಸರ್.
ಹೌದಾ? ಇರ್ಬೇಕು
ನಮ್ಮ ಯೂನಿಯನ್ ಬಂದು ಏಷ್ಯಾ ಖಂಡದಲ್ಲೇ ಸೆಕೆಂಡ್ ಹೈಯೆಸ್ಟ್ ಮೆಂಬರ್ಸ್ ಇರುವಂತ ಯೂನಿಯನ್ ಸರ್. ಸೊ ಹಾಗಾಗಿ ನಾವು ದಯವಿಟ್ಟು ಒಂದು ತಾವು ಏನು ಮೊನ್ನೆ ನಮ್ಮ ಯೂನಿಯನ್ ಪರವಾಗಿ ಒಂದು ಲೈನ್ ಜೊತೆ ಬಂದು ಎ ಮತ್ತು AW ಬಂದು ಕಂಪ್ಲೇಂಟ್ ಬಂದು ಅಕ್ಸೆಪ್ಟ್ ಮಾಡಿದ್ರೆ ತಾವು ಅಕ್ಸೆಪ್ಟ್ ಮಾಡಿದಿರಾ, ಮತ್ತೆ ಅದೇ ತರ ಅಲ್ಲ ಸರ್, ಅದೇ ತರ FIR ಮಾಡಿದಿರಾ.
ಇಲ್ಲ, ಮಾಡೇಬೇಕಂದ್ರೆ ಇಲ್ಲ ಕೇಳ್ರಿ, ಇಲ್ಲ
FIR ಮಾಡೋದ್ರಿಂದ ಅವ್ರನ್ನ ದಯವಿಟ್ಟು ಇನ್ನೂ accused ಇನ್ನೂ ನೀವು ಇದು ಮಾಡಿಲ್ಲ, ಅರೆಸ್ಟ್ ಮಾಡಿಲ್ಲ, 3 ದಿನ ಆಗಿದೆ.
ಇಲ್ಲ, 100% ಈಗ ಆಲ್ರೆಡಿ ಇಲ್ಲ, ಅದು ಹೇಳ್ತೀವಿ. ಇಲ್ಲ, ಮೂರಿಲ್ಲ, ಇದು ಎರಡನೇ ದಿನದ್ದು ರಿಯಲ್ ನಿನ್ನೆ ನಮ್ಮ ಆಲ್ರೆಡಿ ಹೋಗ್ಯಾರ ಸರ್, ಬರ್ಬೋದು, ಮೇ ಬಿ ಹುಡ್ಕೊಂಡು ಬರ್ಬೋದು. ನಿಮ್ಗೆ ಮಾಹಿತಿ ಕೊಡ್ತೀವಿ. ಅರೆಸ್ಟ್ ಮಾಡಿ ಮಾಡಿ ಅಂತೇಳಿ ಕಂಪ್ಲೇಂಟ್ ಮಾಡಿ ಅವ್ರು ನಿಮ್ಮ ಇವರು ನಿಮಗೆ ಅಧ್ಯಕ್ಷರಿಗೆ ಅವ್ರು ನಿಮ್ಗೆ ಏನು ನಿಮ್ಮ ಅಧಿಕಾರಿಗಳು ಹೇಳ್ತಾರೆ. 100% ಮಾಡೇ ಮಾಡ್ತೀವಿ. ಅವ್ರಿಗೆ ನಿಮ್ಮ ಕೈ ಹಚ್ಚೋದಲ್ಲ, ನನಗೂ ಹಚ್ಚಂಗೆ ಅದು.
ಹೌದು ಸರ್, ಹೌದು ಸರ್, ಹೌದು ಸರ್.
ಇಲ್ಲ, ಇದು ಎಂಪ್ಲಾಯೀಸ್ ನಾನು ಪೊಲೀಸ್ ಹೋದ್ರ ಇಲ್ಲ, ಬೆಸ್ಕಾಂ ಹೋದ್ರ ಹೊರ್ದಂಗೆ ಅಲ್ಲ, ನನಗೂ ಹೊರ್ದಂಗೆ ನನಗೂ ಹೊಡೆದ ನಿಮ್ಗೆ ಹೊರ್ದಂಗೆ ಆಯ್ತು.
ಯಾಕಂದ್ರೆ ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು.
100% ಮಾಡ್ತೀವಿ. ನಮ್ಮವ್ರು ಆಲ್ರೆಡಿ ಹೋಗ್ಯಾರ ಈಗ. ಅಂದ್ರೆ ಅವತ್ತು ಆಗಿದ್ದವರು ಈ ಏರಿಯಾಗಿಲ್ಲ, ಹೊರಗಡೆ ನಮ್ಮವರು ಈಗ ಡ್ರೈವರ್ ಹೋಗ್ಯಾರ ಈಗ ಆಲ್ರೆಡಿ. ಮೇ ಬಿ ಬರ್ಬೋದು ಇವತ್ತು. ಇವತ್ತು 100% ರಿಸಲ್ಟ್ ಕೊಡ್ತೀವಿ.
ಏನಾಗಿದೆ ಅಂದ್ರೆ ಸರ್, ಇದು ನಮ್ಮ ಏನ್ ಇನ್ವೆಸ್ಟ್ ಆಗಿದ್ದಾರೆ ರಾತ್ರಿ 24/7 ಆಗ್ತಾರೆ, ಕೆಲಸ ಮಾಡ್ತಾರೆ. ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಸರ್, ಇವತ್ತು ಇವ್ರು ಮಾಡಿದ್ರು, ನೆಕ್ಸ್ಟ್ ಇನ್ನೊಬ್ರು ವಸೂಲಿ ಹೋದಾಗ ಮಾಡ್ತಾರೆ, ದಾರಿ ಹೋಗ್ಬೇಕಾದ್ರೆ ಆಫೀಸ್ಗೆ ಹುಡ್ಕೊಂಡ್ ನೋಡಿರ್ತಾರೆ. ಅಂತ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಅವ್ರ ಮೇಲೆ ಏನ್ ಕಾನೂನುಬದ್ಧವಾದಂತ ಇದೆಯೋ ಆಕ್ಷನ್ ತಗೊಳ್ಳಿ ಸರ್, ದಯವಿಟ್ಟು ರಿಕ್ವೆಸ್ಟ್ ಹತ್ರ.
ನೋಡ್ರಿ, ಈ ಕಾವೇರಿ ಬಿಟ್ಟು ನಾವೇನು ಬೇರೆ ಮಾಡ್ತಿಲ್ಲ. 100% ನಾವು ರಿಸೀವ್ ಮಾಡಿವಿ, FIR ಮಾಡಿ ಆಲ್ರೆಡಿ ಕೋರ್ಟಿಗೆ ಕಳ್ಸಿದ್ವಿ. ಈಗ ಮುಂದಿನ ಅರೆಸ್ಟ್ ಮಾಡಬೇಕು. ಮುಂದೆ ಏನು ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡಬೇಕು ಮಾಡೇ ಮಾಡ್ತೀವಿ. 100% ಏನು ದುಡ್ಡಿಲ್ಲ.
ರಾಜಕೀಯ ಒತ್ತಡಗಳೇನಾದ್ರು ಇದ್ರೆ ದಯವಿಟ್ಟು ಹೇಳಿ ತಿಳಿಸ್ಕೊಡಿ.
ಯಾಕೆ ರಾಜಕೀಯ ಒತ್ತಡ ಏನಾದ್ರು?
ದಿನ ಬೆಳಿಗ್ಗೆ ಆದ್ರೆ ಕೆಲ್ಸಕ್ಕೆ ಹೋಗ್ತಾರೆ ಅದೇ ಅದೇ ಏರಿಯಾಗೆ ಹೋಗ್ತಾರೆ, ಎಲ್ಲ ಇರ್ತಾರೆ, ಹೋಗಕ್ ಕೆಲಸ ಮಾಡಕ್ ಇರ್ತಾರೆ.
ಯಾಕಂದ್ರೆ ಸರ್ ಹೊಡೆದಿರೋದು ಇಷ್ಟೇ ಆಯ್ತು ಓಕೆ ಸರ್, ಬರೀ ಬ್ಲಡ್ ಬಂದು ಓಕೆ, ಏನೋ ಹೆಚ್ಚು ಕಮ್ಮಿ ಆಗಿ ಪ್ರಾಣ ಹೋಗಿದ್ರೆ ಅವರು ಫ್ಯಾಮಿಲಿಗೆ ಯಾರು ಗತಿ ಸರ್?
ನೋಡ್ರಿ, ಒಂದ್ ಏಟ್ ಹೊಡೆದ್ರು ಹೊಡೆದಂಗೆ, 10 ಏಟ್ ಹೊಡೆದ್ರು ಹೊಡೆದಂಗೆ.
ಹಾ
ಅದು ಈ ಗಲಾಟೆ ಅಂದ್ರೆ ಒಂದ್ ಏಟು ಅಲ್ಲ, 10 ಏಟ್ ಆದ್ರೂ ಒಂದೇ.
ಹೌದು ಸರ್, ಹೌದು ಹೌದು ಸರ್.
ಅದು ತಪ್ಪು ತಪ್ಪೇ ಅದು. ಅದು ಹಿಂದಿನ ಹೆಚ್ಚು ನಾವು ಹೋಗ್ಬೇಕಾಯ್ತು, ನೀವು ಸ್ವಲ್ಪ ಸಿಗೋದ್ರಿ ಅಂತೇಳಿ ನಾವು ಹೋಗಕ್ಕಾಗಿಲ್ಲ. ಬಂದೋಬಸ್ತ್ ಅವು ನಿನ್ನೆ ಆಯ್ತು.
ಹೇಳು ಸರ್, ಹೇಳು.
ಇವತ್ತು ಮಾಡೇ ಮಾಡ್ತೀವಿ ಬಿಡ್ರಿ, ನೀವು ಡೌಟ್.
9 ಗಂಟೆ.
ಜನಗಳು ಹೊಡಿತಾರೆ ಅಂದ್ರೆ ಯಾವ ಇದ್ದಾರೆ?
ಸ್ವಲ್ಪ ಇದಾಗ್ಬಿಟ್ಟಿದೆ, ಆಗ್ಬಿಟ್ಟಿದೆ,
ನಾವು ಅಷ್ಟು ದೂರದಿಂದ ಇಲ್ಲಿ ಬಂದಿರ್ತೀವಿ ಅಂದ್ರೆ ಏನು ಉದ್ದೇಶಕ್ಕೆ?
ನಾವು ಬೆಳಿಗ್ಗೆ ಕೆಲ್ಸಕ್ಕೆ ಬಂದ್ರೆ ರಾತ್ರಿ ಮನೆ ಹೋಗ್ತೀರಂತ ಗ್ಯಾರಂಟಿ ಇಲ್ಲ ನಾವು.
ಬರೇ ಕಾಂಕ್ರೀಟ್ ಒಲೆ ನಮ್ ಜೀವ ನಾವೇ ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲ ನಾವು.
ಹಾಗಾಗಿ ಅವರಿಗೆ 3 ದಿನ ಆದ್ರೂ ಇನ್ನೂ ಅರೆಸ್ಟ್ ಮಾಡಿಲ್ಲ.
ಕೆಲಸ ಎರಡೇ ದಿನದಲ್ಲಿ ಮಾಡ್ತಾ ಇದ್ದೀರಣ್ಣ. 10 ದಿನದಲ್ಲಿ ಆಗೋ ಕೆಲಸ ಎರಡೇ ದಿನದಲ್ಲಿ ಮಾಡ್ತಾ ಇದ್ದೀರಿ.
ಆಲ್ರೆಡಿ
ಸರ್,
ಹೋಗಿದ್ರ?
ಒಂದು ಇದಕ್ಕೆ ನಾವು ಕೈ ಹೋಗ್ಬಿಟ್ಟು ಹೊಡ್ತೀವಿ ಅನ್ಕೊಳ್ಳಿ, ಇಲ್ಲ ನಾಳೆ ಬೆಳಿಗ್ಗೆ ಇದು 2-3 ಸಾವಿರ ಜನ ಜಮಾಯಿಸ್ಕೊತಾರೆ. ಬರೀ ಅದೇ ತೊಂದರೆ ಆದ್ರೆ.